ಎಲ್ರಿಗೂ ನಮಸ್ತೆ. ನನ್ನ ಹೆಸರು ಸುಧೀರ್ ಜೈನ್. ನ್ಯೂ ತ್ರಿಲೋಕ್ ಡ್ಯಾನ್ಸ್ ಇನ್ಸ್ಟಿಟ್ಯೂಟ್ ಉಜಿರೆಯಲ್ಲಿ ಮತ್ತೊಮ್ಮೆ ಪುನರಾರಂಭಗೊಳ್ತಾ ಇದೆ. ನಮ್ಮ ಸಂಸ್ಥೆ ಎರಡು ಸಾವಿರದ ಇಪ್ಪತ್ತ ನಾಲ್ಕು ನವೆಂಬರ್ ಹದಿಮೂರರಂದು ಉದ್ಘಾಟನೆಗೊಂಡಿತ್ತು. ಕಾರಣಾಂತರದಿಂದ ಮಹಾಮಾರಿ ಕೊರೋನಾ ಸಂದರ್ಭದಲ್ಲಿ ನಮ್ಮ ಸಂಸ್ಥೆ ಅರ್ಧದಲ್ಲಿ ಸ್ಥಗಿತಗೊಂಡಿತ್ತು. ಈಗ ಮತ್ತೊಮ್ಮೆ ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸದೊಂದಿಗೆ ಉಜಿರೆಯಲ್ಲಿ ನ್ಯೂ ತ್ರಿಲೋಕ್ ಡ್ಯಾನ್ಸ್ ಇನ್ಸ್ಟಿಟ್ಯೂಟ್ ಮತ್ತೊಮ್ಮೆ ಪುನರಾರಂಭಗೊಳ್ತಾ ಇದೆ. ನಿಮ್ಮೆಲ್ಲರ ಸಹಕಾರವನ್ನು ಬಯಸ್ತಾ ಇದ್ದೇನೆ. ನಮ್ಮ ಸಂಸ್ಥೆಯಲ್ಲಿ ಎಲ್ಲ ವಿಧದ ನೃತ್ಯ ಶೈಲಿಗಳನ್ನು ನಾವು ಟೀಚ್ ಮಾಡ್ತೇವೆ. ಅದರೊಟ್ಟಿಗೆ ಕರಾಟೆ, ಭರತನಾಟ್ಯ ಕೂಡ ಇದೆ ನಮ್ಮ ಕ್ಲಾಸಲ್ಲಿ. ಅದಲ್ಲದೆ ಇನ್ನು ಮುಂದೆ musical class, violin, guitar class ಕೂಡ ಓಪನ್ ಮಾಡ್ತಾ ಇದ್ದೇವೆ. ಇದರೊಟ್ಟಿಗೆ ನಮ್ಮ ಸಂಸ್ಥೆಯಲ್ಲಿ ನೃತ್ಯಕ್ಕೆ ಬೇಕಾಗಿರುವಂತಹ ಎಲ್ಲ ಕಾಸ್ಟ್ಯೂಮ್ಗಳು ನಮ್ಮಲ್ಲಿ ಲಭ್ಯವಿರುತ್ತದೆ. ಕಾಲೇಜ್, ಸ್ಕೂಲು, ಸ್ಕೂಲ್ ಇವೆಂಟ್ ಎಲ್ಲದಕ್ಕೂ ಕೊರಿಯೋಗ್ರಫಿ ಮತ್ತು ಕಾಸ್ಟ್ಯೂಮ್ಗಳು ನಮ್ಮಲ್ಲಿ ಲಭ್ಯವಿರುತ್ತದೆ.